ನೀವು ಸೋತಾಗಲೂ ನೀವು ಪಾಠ ಕಲಿಯದಿರುವುದೇ ನಿಜವಾದ ಸೋಲು. ನಂಬಿಕೆ ಇಲ್ಲದೆ ಯಾವುದೇ ಯಶಸ್ಸು ಸಾಧ್ಯವಿಲ್ಲ. ಆಸೆಯು ಆವಿಷ್ಕಾರಗಳ ತಾಯಿ. ನೀವು ಮಾಡಬಹುದಾದನ್ನು ಈಗಲೇ ಮಾಡಿ, ಇದಕ್ಕೆ ಸೂಕ್ತ ಸಮಯ ಎಂದೇ ಇಲ್ಲ. ನಿಮ್ಮ ಕೆಲಸವು ನಿಮ್ಮ ಬಗ್ಗೆ ಮಾತನಾಡುತ್ತದೆ, ನೀವು ಅದಕ್ಕೆ ಸಮಯ ಕೊಡಿ. ಅಸಾಧಾರಣವನ್ನು ಸಾಧಿಸಲು ನೀವು ಒಮ್ಮೆ ಸಾಧ್ಯವೆಂದು ನಂಬಬೇಕು. ನೀವು ಬದಲಾವಣೆಗೆ ತಯಾರಾದರೆ ಮಾತ್ರ ಹೊಸ ಜೀವನ ಆರಂಭವಾಗುತ್ತದೆ. ಒಂದು ವೇಳೆ ನೀವು ಸೋತರೂ ಸಾರ್ಥಕ ಪ್ರಯತ್ನವೇ ಮಹತ್ವದ್ದು. ನಂಬಿಕೆ ಇಲ್ಲದೆ ಯಾವುದೇ ಯಶಸ್ಸು ಸಾಧ್ಯವಿಲ್ಲ. ಯಾವುದೇ ಸಾಧನೆಗೆ ಆರಂಭವೇ ಮುಖ್ಯ. ಪ್ರತಿ ಮೊದಲ ಹೆಜ್ಜೆ ದೊಡ್ಡ ಪ್ರಗತಿಯ ಉತ್ಸಾಹವನ್ನು ನೀಡುತ್ತದೆ. ನಿಮ್ಮ ಕೆಲಸವು ನಿಮ್ಮ ಬಗ್ಗೆ ಮಾತನಾಡುತ್ತದೆ, ನೀವು ಅದಕ್ಕೆ ಸಮಯ ಕೊಡಿ. ಸಾಧನೆಗೆ ಹಾದಿ ತೋರಿಸುವುದು ಕನಸುಗಳಲ್ಲ, ಅದು ನಿಮ್ಮ ತೀರ್ಮಾನಗಳಲ್ಲಿದೆ. ಪ್ರತಿ ಕಠಿಣ ಪರಿಸ್ಥಿತಿಯು ಒಂದು ಅವಕಾಶವನ್ನು ಬಿಟ್ಟುಕೊಡುತ್ತದೆ. ವಿಷಯವನ್ನು ಆರಂಭಿಸಲು ನೀವು ಪೂರ್ಣತೆಯನ್ನು ಕಾಯಬೇಡಿ. ಅರ್ಥಪೂರ್ಣ ಬಾಳು ಪ್ರತಿದಿನದ ಸಣ್ಣ ಕಾರ್ಯಗಳಿಂದ ನಿರ್ಮಾಣವಾಗುತ್ತದೆ. ನೀವು ಮಾಡಬಹುದಾದನ್ನು ಈಗಲೇ ಮಾಡಿ, ಇದಕ್ಕೆ ಸೂಕ್ತ ಸಮಯ ಎಂದೇ ಇಲ್ಲ. ನೀವು ಬಿಟ್ಟು ಹೋದಾಗ ಮಾತ್ರ ಸೋಲು ನಿಜವಾಗುತ್ತದೆ. ನೀವು ಕಲಿಯುವ ಮೊದಲು ಪ್ರಶ್ನೆಗಳನ್ನು ಕೇಳಲು ಹಿಂಜರಿಯಬೇಡಿ. ನೀವು ಪ್ರಾರಂಭಿಸುವ ಧೈರ್ಯವನ್ನು ತೋರಿಸಿದರೆ ನಿಮ್ಮ ಯಶಸ್ಸು ಬಹುತೇಕ ನಿಶ್ಚಿತ. ನಂಬಿಕೆಯೊಂದಿಗೆ ನೀವು ಆರಂಭಿಸಿದರೆ ಜಗತ್ತಿನ ಯಾವುದೇ ಅಡೆತಡೆಗಳನ್ನು ದಾಟಬಹುದು. ನೀವು ಎಷ್ಟು ಬಾರಿ ಬೀಳುತ್ತೀರಿ ಎಂಬುದು ಮಹತ್ವದಿಲ್ಲ, ಎಷ್ಟು ಬಾರಿ ಎದ್ದು ನಿಲ್ಲುತ್ತೀರಿ ಎಂಬುದೇ ಮುಖ್ಯ. ಯಾವುದೇ ದೊಡ್ಡ ಸಾಧನೆಗಳು ಸಹಜವಾಗಿ ಬರುವುದಿಲ್ಲ, ಅದಕ್ಕೆ ಪ್ರಾಮಾಣಿಕ ಶ್ರಮ ಬೇಕು. ನಂಬಿಕೆಯೊಂದಿಗೆ ನೀವು ಆರಂಭಿಸಿದರೆ ಜಗತ್ತಿನ ಯಾವುದೇ ಅಡೆತಡೆಗಳನ್ನು ದಾಟಬಹುದು. ನೀವು ಮಾಡಬೇಕಾದ ಕೆಲಸವನ್ನು ಒಮ್ಮೆ ಪ್ರೀತಿಸಿದರೆ ನೀವು ಅದನ್ನು ಜೀವನವಿಡೀ ಸ್ವಲ್ಪವೂ ಶ್ರಮವಿಲ್ಲದೆ ಮಾಡುತ್ತೀರಿ.